ದಿನಾಂಕ ರಂದು ನಡೆಯುವ ಜಕ್ಕಲ್ಕಿ ಹಬ್ಬದ ಅಂಗವಾಗಿ ಶಶಿಕಾಂತ್ ಬಿಜವಾಡ ಹಾಗೂ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ನೂರಾರು ಕಾರ್ಯಕರ್ತರು ನಗರದ ಮೂರು ಸಾವಿರ ಮಠದ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ ನಡೆಸಲಾಯಿತು ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಕಲಾತಂಡಗಳು ಭಾಗವಹಿಸುವ ನಿರೀಕ್ಷೆಯಲ್ಲಿದೆ ಪಬ್ಲಿಕ್ ನ್ಯೂಸ್ ಹದಿನೆಂಟು ಹುಬ್ಬಳ್ಳಿ ಕೊದಲ್ಲಿ ಕಳೆದ ಹನ್ನೆರಡು ವರ್ಷದಿಂದ ಭಾಳ ಅದ್ಭುತವಾಗಿ ತನ್ನ ಸಹಕಾರದಿಂದ ಜಗಲ್ಗೆ ಯಶಸ್ಸಾಗಿತ್ತು ಜಗಲ್ಗಿ ಹಬ್ಬ ಯಶಸ್ಸಿನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಇಡೀ ತಂಡವಾಗಿ ಕೂಡ ಮಾತ್ರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಬೇರೆ ಬೇರೆ ವಿಷಯಗಳ ಎಲ್ಲ ಇದ್ದಾಗ ಕೂಡ ಈ ಕಡೆ ತೆಲಿ ಹೋಗ್ತಿರ್ತಾರೆ ಹುಬ್ಬಳ್ಳಿಗೆ ಏನಾಗಿತ್ತಪ್ಪ ನಮ್ಮ ಅಲ್ಲಿಗೆ ಏನಾಗಿದೆ ಆದರೆ ನಾನು ಭಾಳ ಖುಷಿಯಿಂದ ಹೇಳೋದಂತಂದ್ರೆ ಪ್ರತಿ ವರ್ಷಕ್ಕಿಂತ ಭಾಳ ವ್ಯವಸ್ಥಿತವಾಗಿ ಎಲ್ಲರೂ ನಮ್ಗೆ ಈ ತಂಡ ಸೇವೆ ಮಾಡೋರ ನಿಮಗೆಲ್ಲರಿಗೂ ತಂಡ ಯಾರ್ಯಾರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ರು ಎಲ್ಲರೂ ಕೂಡ ನಿರ್ವಹಣೆ ಮಾಡಿದ್ದಾರೆ ಯಾವುದೇ ಒಂದು ವಿಭಾಗದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸ ರೀತಿಯಲ್ಲಿ ಇನ್ನೂ ಚೆನ್ನಾಗಿ ಮಾಡಿದ್ರೆ ಹೊತ್ತು ಕಡಿಮೆ ಮಾಡ್ತಕ್ಕಂಥದ್ದನ್ನು ಯಾರೂ ಮಾಡಿಲ್ಲ ನಾವು ಇದ್ರೆ ನಾನು ಹೇಳಿದ್ದೇವೆ ಆಗಲೇ ಒಬ್ಬರು ಇದ್ರೆ ಆಕೆ ತನ್ನೋಂಥದ್ದಿಲ್ಲ ಒಂದು ಸಭೆ ನಿರ್ ಹಾಗೂ ಯಾವತ್ತೂ ಗುರುವಿನ ಪಕ್ಷದ ಮುಖಂಡ ಕಾರ್ಯಕರ್ತ ಬಂಧುಗಳೇ ಮಾತೇದೇ ಎಲ್ಲರಿಗೂ ನಮಸ್ಕಾರ ಸರಿ ಸುಮಾರು ಹನ್ನೊಂದು ವರ್ಷ ಮುಂತು ಹನ್ನೆರಡನೇ ವರ್ಷದಿಂದ ನಾವು ಈ ಹಬ್ಬ ಕಾಲಿಡ್ತಾ ಇದೆ ಬಂದ್ ಎಲ್ಲರೂ ಬೇರೆ ಬೇರೆ ಊರು

ಆಯೋಜಕರು ಯಾರ್ಯಾರಿಗೆ ಏನು ಜವಾಬ್ದಾರಿಯನ್ನು ಕೊಡ್ತಾರ ಆ ಜವಾಬ್ದಾರಿಯನ್ನು ಅವೆಲ್ಲ ಬಹಳ ಅಚ್ಚುಕಟ್ಟಿನಿಂದ ಮಾಡಿ ಈ ಹಬ್ಬಕ್ಕೆ ಮತ್ತು ಈ ಆಯೋಜಕರಿಗೆ ಮತ್ತು ಮಹೇಶ್ ಅನ್ನೋರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬುವಂಥ ಕೆಲಸ ಕಾರ್ಯಗಳು ಇವತ್ತಿನ ಸಭೆ ಮತ್ತು ನಾಳಿನ ಕಾರ್ಯಕ್ರಮದಲ್ಲಿ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ನೋಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ